ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಹಾಗೆ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ನಾನು ಮುತ್ತಣ್ಣ ಮೂವಿ ಸಾಂಗಿಂದ ನನ್ನ ಒಂದು ಫೇವ್ರೇಟ್ ಸಾಂಗು ಹಾಡ್ತಾ ಇದ್ದೀನಿ. ಸ್ವಲ್ಪ ಕಂಠದ ಪ್ರಾಬ್ಲಮ್ ಇದೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೂರು ನೂರು ಕೋಯಿ ನೂರು ಕೂಗಿ ಕೊಟ್ಟರು ಬೇಡ ಹಂಬುತ್ತೀನಿ ಚೆಲುವೆ, ಬೇಡ ಹಂಬುತ್ತೀನಿ ಚೆಲುವೆ. ಸೇಬುಗಲ್ಲದ ಬಾನಿ ಚೆಲ್ಲಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವೆ. ನೂರು ನೂರು ಕೋಯಿ ನೂರು ಕೂಗಿ ಕೊಟ್ಟರು ಬೇಡ ಅಂಬುತ್ತೀನಿ ಚೆಲುವ, ಬೇಡ ಅಂಬುತ್ತೀನಿ ಚೆಲುವ. ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ. ನೂರು ನೂರು ಕೋಯಿ ನೂರು ಕೂಗಿ ಕೊಟ್ಟರು ಬೇಡ ಅಂಬುತ್ತೀನಿ ಚೆಲುವ, ಬೇಡ ಅಂಬುತ್ತೀನಿ ಚೆಲುವ. ಒನ್ನಿಗಿಂತಲೂ ನಿನ್ನ ನಂಬುತ್ತೀನಿ, ಚಿನ್ನ ನಿನ್ನ ಬಣ್ಣ, ಮಾತನಾಡೋ ನವಿಲೆ ಬಿಡಬೇಡ ಬೊಗಸೆಗಣ್ಣ. ವಿರಸ ವಿರಹವೆಂದರೆ ನಾನು ಅಂಜುತ್ತೀನಿ, ನಿನ್ನ ಲತೆ ನಾನು. ತೋಳು ಸಾವಿರ ಇರಲಿ ಬಂದಿ ನೀನು. ಕೋಟಿ ಕೋಟಿ ಹೂಗಳಲ್ಲಿ ನೀನು ಇದ್ದೆ ಮಲ್ಲಿಗೆಯಲ್ಲಿ, ತೋರಿಕೊಟ್ಟ ಕಣ್ಣಿಗೆಯಲ್ಲಿ ಈಗ ಹೊಂದಿಸುವ ಮುತ್ತುಗಳಲ್ಲಿ. ನೂರು ನೂರು ಕೋಯಿ ನೂರು ಕೂಗಿ ಕೊಟ್ಟರು ಬೇಡ ಅಂಬುತ್ತೀನಿ ಚೆಲುವ, ಬೇಡ ಅಂಬುತ್ತೀನಿ ಚೆಲುವ. ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ. ನೂರು ನೂರು ಕೋಯಿ ನೂರು ಕೂಗಿ ಕೊಟ್ಟರು ಬೇಡ ಅಂಬುತ್ತೀನಿ ಚೆಲುವೆ, ಬೇಡ ಅಂಬುತ್ತೀನಿ ಚೆಲುವೆ. ರಾಜ್ಯ ಕೊಟ್ಟರು ಬೇಡ ಅಂಬುತ್ತೀನಿ, ನೀನೇ ಮುತ್ತು ರಾಜ. ಪ್ರೇಮ ಚಾಮರ ಬೀಸು ನನ್ನಿದೆ ನಿನ್ನ ಲೋಕ. ಸೋಲಿಗಿಂತಲೂ ಸಾವು ನಂಬುತ್ತೀನಿ, ನನ್ನ ಜಯ ನೀನು. ಬಾಳ ನೋವುಗಳಲ್ಲಿ ನೀನು ಹಿಂದೆ ನಾನು ಮುಂದೆ. ಕೋಟಿ ಕೋಟಿ ನಾಯಕರಲ್ಲಿ ನೀನು ಗೆದ್ದ ಗಂಡಿಗೆಯಲ್ಲಿ, ತೋರಿಕೊಟ್ಟ ಗುಂಡಿಗೆಯಲ್ಲಿ, ಹಾಕು ಹಾರು ತೋಳುಗಳಲ್ಲಿ. ನೂರು ನೂರು ಕೋಯಿ ನೂರು ಕೂಗಿ ಕೊಟ್ಟರು ಬೇಡ ಅಂಬುತ್ತೀನಿ ಚೆಲುವೆ, ಬೇಡ ಅಂಬುತ್ತೀನಿ ಚೆಲುವೆ. ಸೇಬುಗಲ್ಲದ ಬಾನಿ ಚೆಲ್ಲಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವೆ. ನೂರು ನೂರು ಕೋಯಿ ನೂರು ಕೂಗಿ ಕೊಟ್ಟರು, ಬೇಡ ಹಂಬುತ್ತೀನಿ ಚೆಲುವ, ಬೇಡ ಹಂಬುತ್ತೀನಿ ಚೆಲುವ, ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೇ ಚೆಲುವ. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಒಂದು <clears throat> ತುಂಬಾ ಫೇವ್ರೇಟ್ ಸಾಂಗು. ಅಂದರೆ ನನ್ನ ವಾಯ್ಸು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ದಿನ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯಾಕಂದರೆ ಸ್ವಲ್ಪ ತೀರಾ ನನ್ನ ಗಂಟಲು ಸ್ವಲ್ಪ ಸಮಸ್ಯೆಯಲ್ಲಿದೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.